ಈಗ ದೂರುದಾರ ಹೇಳಿದ್ದಾಯಿತು, 1000 ಹೆಣ ಹೂತುಬಿಟ್ಟಿದ್ದೀನಿ, 500 ಹೆಣ ಹೂತುಬಿಟ್ಟಿದ್ದೀನಿ, 100 ಹೆಣ ಹೂತಿದ್ದೀನಿ, ಇದೆಲ್ಲ ಆಯ್ತಲ್ಲ. ಇದೆಲ್ಲ ಆದಮೇಲೆ ಸುಮಾರು 18 ಕಡೆಗಳಲ್ಲಿ ಎಕ್ಸುಮೇಷನ್ ವರ್ಕ್ ನಡೀತು. ಅಂದರೆ ನೆಲವನ್ನು ಹಾಕಿದ್ದು ಅಲ್ಲಿ ಹೆಣ ಇದೆಯಾ ಇಲ್ವಾ, ಅಸ್ಥಿಪಂಜರ ಇದೆಯಾ ಇಲ್ವಾ, ಕುರುಹು ಸಿಗಬಹುದಾ ಸಿಗಲ್ವಾ ಅಂಥೇಳಿ. ಇದಾದ್ರಲ್ಲಿ ಈ ಎಲ್ಲ ಆದಮೇಲೆ 6ನೇ ಗುಂಡಿಯಲ್ಲಿ ಮಾತ್ರ ಒಂದಷ್ಟು ಕುರುಹು ಸಿಕ್ತು. ಅದು ಬಿಟ್ಟರೆ ಬೇರೆ ಕಡೆ ಸಿಕ್ಕಂತೆ ಕಾಣಿಸ್ತಾ ಇಲ್ಲ. ಇದೀಗ ಒಂದು ವೇಳೆ ದೂರುದಾರ ಸುಳ್ಳು ಹೇಳಿಬಿಟ್ಟಿದ್ರೆ, ಒಂದು ವೇಳೆ ದೂರುದಾರ ಇಡೀ SITಯನ್ನು, ಇಡೀ ಪೊಲೀಸರನ್ನು, ವ್ಯವಸ್ಥೆಯನ್ನು ದಿಕ್ಕು ತಪ್ಪಿಸಿದ್ರೆ ಆಗ ಈ ದೂರುದಾರನನ್ನು SIT ವಶಕ್ಕೆ ಪಡೆಯುತ್ತಾ? ಈಗ ದೂರುದಾರ ಬೆಳಿಗ್ಗೆ ಬರ್ತಾನೆ, ವ್ಯಾನಲ್ಲಿ ಆತನ ಕೂರಿಸ್ಕೊಂಡು ಬರ್ತಾರೆ, ಎಲ್ಲೋ ಹೋಗ್ತಾನೆ, ಅಥವಾ ಒಂದು ಸ್ಥಳ ತೋರಿಸ್ತಾನೆ, ಅಲ್ಲಿ JCBನೋ ಅಲ್ಲಿ ಕೂಲಿಯವರು ಅಲ್ಲಿ ಅಗೀತಾರೆ. ಇದಾದಮೇಲೆ ಮಧ್ಯಾಹ್ನ ಲಂಚ್ಗೆ ಹೋಗ್ತಾರೆ, ಲಂಚ್ಗೆ ಹೋದ್ಮೇಲೆ ಮತ್ತೆ ಬರ್ತಾನೆ, ಮತ್ತೆ ಅವ್ನು ಬಿಟ್ಟು ಕಳಿಸ್ತಾರೆ ಎಲ್ಲ ಚೆಕ್ ಮಾಡಾದ್ಮೇಲೆ. ಆನಂತರ ಆತ ಎಲ್ಲಿರ್ತಾನೆ ಗೊತ್ತಿಲ್ಲ, ಅಥವಾ ಯಾವುದೋ ವಕೀಲರ ವಶದಲ್ಲಿಯೋ ಆತನಿಗೆ ಸುರಕ್ಷತೆ ಎನ್ನುವ ಒಂದು ನಂಬಿಕೆ ಎಲ್ಲಿ ಬರುತ್ತೋ ಅಲ್ಲಿದ್ದಾನೆ ಅಂತ. ಈಗ ಒಂದು ವೇಳೆ ಇದೆಲ್ಲ ಸುಳ್ಳಾಗ್ಬಿಟ್ರೆ ಇದೇ ದೂರುದಾರನನ್ನು SIT ಅವರು ತಮ್ಮ ವಶಕ್ಕೆ ಇಟ್ಕೊಳ್ತಾರಾ? ನೀನು ಆಚೆ ಹೋಗಿ ಕೊಡ್ತು, ಇಲ್ಲೇ ಇರಬೇಕು ಅಂತ ಇಟ್ಕೊಳ್ತಾರಾ? ದೂರುದಾರನ ಬಂಧನಕ್ಕೆ ಸದ್ಯ ಕಾನೂನು ಅಡ್ಡಿಯಾಗ್ತಾ ಇದೆಯಾ? ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ರಕ್ಷಣೆಯಲ್ಲಿದ್ದಾನೆ ದೂರುದಾರ. ಅವನನ್ನು ಕಾಯ್ದೆ ಪ್ರಕಾರ, ಕಾನೂನು ಪ್ರಕಾರ ಹೋದಾಗ ಹಾಗೆ SIT ತನ್ನ ವಶದಲ್ಲಿ ಇಟ್ಕೊಳ್ಳೋಕೆ ಬರಲ್ಲ. ಅದಕ್ಕೊಂದು ಅವನಿಗೆ ಈ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ, ಅದು ಸಾಕ್ಷಿದಾರ, ವಿಷಲ್ ಬ್ಲೋವರ್ ಯಾರು ಸಾಕ್ಷಿ ಇದ್ದಾನೋ ಪ್ರಮುಖವಾಗಿ ಅವನನ್ನು ಇವರು ಅಷ್ಟಲ್ಲಿ ಇಟ್ಕೊಳ್ಳುವಂತಿಲ್ಲ ಅಂತ ಕಾಯ್ದೆ ಹೇಳ್ತಾ ಇದೆ. ಹೀಗಾಗಿ ಮತ್ತಷ್ಟು ವಿಚಾರಣೆ ಮಾಡ್ತಾ ಇದ್ದಾರೆ, ದಾಖಲೆಗಳನ್ನು ಮುಂದಿಟ್ಟುಬಿಟ್ಟೆ ಕೋರ್ಟ್ಗೆ ಸಲ್ಲಿಕೆ ಮಾಡಬಹುದು. ದೂರುದಾರನ ಅರೆಸ್ಟ್ ಮಾಡಬಹುದಾ SIT? ದೂರುದಾರನನ್ನು ಅರೆಸ್ಟ್ ಮಾಡುವುದಕ್ಕೆ SIT ಮುಂದೆ ಹಲವು ಆಯ್ಕೆಗಳಿವೆ. ಸುಳ್ಳು ಮಾಹಿತಿ ನೀಡಿದ ಅನುಮಾನ ಅಂತ ಕೋರ್ಟ್ಗೆ ವರದಿ ಕೊಡಬಹುದು. ನಮಗಂತ ಅನುಮಾನ ಇದೆ, ಸುಳ್ಳು ಸುಳ್ಳು ಹೇಳ್ತಾ ಇದ್ದಾನೆ ಇವನು ಅಂತ ವರದಿ ಕೊಡಬಹುದು. ಈ ಮೂಲಕ ಕೋರ್ಟ್ನಿಂದ ಬಂಧನಕ್ಕೆ ನಮಗೊಂದು ಪರ್ಮಿಷನ್ ಕೊಡಿ ಅಂತ ಕೋರ್ಟ್ನ ಕೇಳಬಹುದು. ಸುಳ್ಳು ದೂರು ತನಿಖೆಗೆ ಅಡ್ಡಿ ಅಂತೇಳಿ FIR ದಾಖಲು ಮಾಡಿಕೊಂಡು ಅರೆಸ್ಟ್ ಕೂಡ ಮಾಡಬಹುದು. ದೂರುದಾರ ಕೊಟ್ಟಂಥ ಮಾಹಿತಿ ಸುಳ್ಳು ಅಂತ ಸಾಬೀತುಪಡಿಸಬೇಕಾಗತ್ತೆ. ಸಾಕ್ಷ್ಯಗಳ ಮೂಲಕ ಮಾಹಿತಿ ಸುಳ್ಳು ಅಂತ ಹೇಳಬೇಕಾದ್ರೆ FSL ವರದಿ ಇವ್ರಿಗೆ ಬರಬೇಕು. ಇವನು ಹೇಳಿದ್ದಕ್ಕೂ FSL ರಿಪೋರ್ಟ್ಗೂ ಸಂಬಂಧನಿಲ್ಲ, ಸುಮ್ಮನೆ ಈ ಭಾಗದಲ್ಲೆಲ್ಲ ಬರೀ ಜಮೀನುಗಳನ್ನು, ಅರಣ್ಯ ಭಾಗವನ್ನು, ಬೆಟ್ಟ ಗುಡ್ಡಗಳನ್ನ ಅಗಸ್ತಾ ಇದ್ದಾನೆ ಇವನು ಅಂತ ಹೇಳಬಹುದು. ಸಾಬೀತು ಮಾಡ್ಬೇಕು ಅದನ್ನು, ಇವನು ಹೇಳಿದ ಸುಳ್ಳು ಅಂತ. ಆಗ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿ ಇರ್ತಕ್ಕಂಥ ರಕ್ಷಣೆ ಹಿಂತೆಗೆತ, ಇವನು ಯಾವ ಪ್ರೊಟೆಕ್ಷನ್, ಯಾವ ಒಂದು ಪ್ರೊಟೆಕ್ಷನಲ್ಲಿ ರಕ್ಷಣೆಯಲ್ಲಿ ಇವನು ಇರ್ತಾನೋ ಆ ರಕ್ಷಣಾ ಕೋಟೆ ಒಡೆದು ಹೋಗ್ಬಿಡುತ್ತೆ. ಆಗ ಇವನು ಸುಳ್ಳು ಹೇಳಿದಾನೆ ಅಂತ ಆದಾಗ ದೂರುದಾರನ ಬಂಧನಕ್ಕೆ SITಗೆ ಏನೆಲ್ಲ ಸಾಕ್ಷ್ಯ ಬೇಕಾಗುತ್ತೆ? ಇವನ್ನ ಅರೆಸ್ಟ್ ಮಾಡಬೇಕು ಅಂದರೆ SIT decide ಮಾಡಿಬಿಟ್ರೆ ಅವ್ರ ಬಳಿ ಏನಿರಬೇಕು? ಸುಳ್ಳು ಮಾಹಿತಿ ಕೊಟ್ಟಂಥ ಪ್ರೂಫ್ ಇರಬೇಕು, ತಪ್ಪು ತಪ್ಪು ದೂರು ಕೊಟ್ಟಂಥ ಪ್ರೂಫ್ ಇರಬೇಕು, ತನಿಖೆಗೆ ಇದೆಲ್ಲ ಅಡ್ಡಿ ಮಾಡ್ತಾ ಇದ್ದಾನೆ ಅಂತ ಪ್ರೂಫ್ ಇರಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಸಾಕ್ಷ್ಯ ಇರಬೇಕು. ಆಗ ದೂರುದಾರನ ಮೇಲೆ BNS ಭಾರತೀಯ ನ್ಯಾಯ ಸಂಹಿತೆ 209, 227, 229 ಅಡಿಯಲ್ಲಿ ಪ್ರಥಮ ಮಾಹಿತಿ ವರ್ತಮಾನ ಅಥವಾ FIR ದಾಖಲಿಸಬಹುದಾಗತ್ತೆ. ಅಥವಾ ಇದೇ ಸಾಕ್ಷ್ಯಗಳ ಆಧಾರದಲ್ಲಿ ಕೋರ್ಟ್ಗೆ ಅರ್ಜಿ ಹಾಕಬಹುದು. ಸುಳ್ಳು ಮಾಹಿತಿ ಕೊಟ್ಟಿದ್ದಕ್ಕೆ, ತನಿಖೆಗೆ ಅಡ್ಡಿಪಡಿಸಿದ್ದಕ್ಕೆ ನಿಖರ ಕಾರಣ ಹೇಳಲೇಬೇಕು. ಹೇಳಿಕೆ ಮತ್ತು ನಂತರ ಪತ್ತೆಯಾದಂಥ ವಾಸ್ತವಾಂಶಗಳ ನಡುವಿನ ವ್ಯತ್ಯಾಸವನ್ನು ಗಮನಿಸ್ತಾರೆ. ಶೋಧ ಕಾರ್ಯದಲ್ಲಿ ಏನೂ ಸಿಗದಿರುವುದರ ಜೊತೆಗೆ ತಜ್ಞರ ಪ್ರಾಥಮಿಕ ವರದಿ ಇಂಪಾರ್ಟೆಂಟ್ ಆಗುತ್ತೆ. ಆಗ ಸಾಕ್ಷಿಯಿಂದ ಆರೋಪಿಗೆ ಬದಲಾಯಿಸುವ ಬಗ್ಗೆ ಯಾವ ಸಾಕ್ಷಿದಾರ, ನಾನು ಹೇಳ್ತೀನಿ, ನಾನೇ ಸಾಕ್ಷಿ, ನಾನೇ ಹೂತಿದ್ದೀನಿ ಅಂತ ಹೇಳ್ತಾನೋ ಅವನನ್ನು ವಿಟ್ನೆಸ್ಸಿಂದ ನೆಕ್ಸ್ಟ್ ಅಕ್ಯೂಸ್ಡ್ಗೆ ಬದಲಾಯಿಸ್ಬಿಡ್ತಾರೆ. ಅವಾಗ ಇಲ್ಲಿವರೆಗೂ ಇವನು ಸಾಕ್ಷಿದಾರನೇ, ಈ ದೂರುದಾರ. ಇವನು ಹೇಳಿ ಸುಳ್ಳು ಅಂತ ಗೊತ್ತಾದ ಮರುಕ್ಷಣದಿಂದಾನೇ ಇವನೇ ಅಕ್ಯೂಸ್ಡ್ ಆಗಿಬಿಡ್ತಾನೆ. ಇವನ ಮೇಲೆ FIR ಹಾಕ್ತಾರೆ, ಇವನೇ A1 A2 A3 ಅಂತ ಮಾಡ್ತಾರೆ. ಇಡೀ ಇಷ್ಟು ಹೂತಾಕಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ ನೀನು, ನೀನೇ ಮೊದಲ ಆರೋಪಿ ಇದರಲ್ಲಿ, ಎರಡನೇ ಆರೋಪಿ ಅಂತ ಹೇಳಬಹುದು. ಅದನ್ನು ಕೋರ್ಟ್ ನಿರ್ಧಾರ ಮಾಡುತ್ತೆ. ಹಲವು ಆಯಾಮಗಳಲ್ಲಿ ಸಾಕ್ಷ್ಯ ಸಂಗ್ರಹಿಸಿ ಸಲ್ಲಿಸುವುದಕ್ಕೆ SIT plan ಕೂಡ ಮಾಡ್ತಾ ಇದೆ.